ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂಥ ಸಂವಿಧಾನನೇ ಅಂತಿಮ, ಅದೇ ಅಂತಿಮ. ಅದಕ್ಕಿಂತ ಶ್ರೇಷ್ಠವಾದಂಥ ಸಂವಿಧಾನ ಯಾವುದು ಕೂಡ ಅಲ್ಲ. ಆ ಸಂವಿಧಾನ ಈ ದೇಶದ ನೂರ ನಲವತ್ತು ಕೋಟಿ ಜನರ ಅಸ್ಮಿತೆ, ಅದು ಐಡೆಂಟಿಟಿ. ಅದು ಅಂತ ಯಾವುದಕ್ಕೂ ಕೂಡ ನಮ್ಮ ಜನರು ಅವಕಾಶ ಕೊಡೋದಿಲ್ಲ.
ಸರ್ ನವರ
ನೀವೇನು ಹೇಳಿದಿರಲ್ಲ ಅಂತ ಯಾವ ವಿಚಾರಗಳಿಗೂ ಕೂಡ ಮೊದಲು ಕೂಡ ಇತ್ತು, ಮನುಸ್ಮೃತಿ ಅದೆಲ್ಲವೂ ಕೂಡ ಇತ್ತು. ಹಿಂದೆ ಸಂವಿಧಾನವನ್ನು ಸುಟ್ಟಂತ ಕೆಲವು ಜನರು ಕೂಡ ಇದ್ದಾರೆ ಇವತ್ತು ದಿವಸ. ಅವ್ರಿಗೆ ಸಂವಿಧಾನ ಬೇಕಾಗಿರಲಿಲ್ಲ, ಸಮಾನತೆ ಬೇಕಾಗಿರಲಿಲ್ಲ. ಹೀಗಾಗಿ ಅಂತ ಯಾವುದು ಕೂಡ ಇದು ಈ ನಮ್ಮ ದೇಶದಲ್ಲಿ ಆಗಲಿಕ್ಕೆ ಯಾರೂ ಕೂಡ ಬಿಡಲ್ಲ, ಅಂತ ಯಾವುದು ಕೂಡ ಆಗೋದಿಲ್ಲ. ಆಲೋಚನೆಗಳು ಕೆಲವೊಂದು ಇರ್ಬೋದು ಜನರದ್ದು, ನನಗೆ ಗೊತ್ತಿಲ್ಲ ಅದು, ನಾನು ಈಗ ನಿಮ್ಮಿಂದ ಕೇಳಿದ್ದೀನಿ. ಬಟ್ ಅಂಥವು ಯಾವುದು ಕೂಡ ಆಗೋದಿಲ್ಲ ನಮ್ಮ ದೇಶದಲ್ಲಿ.
ಸರ್
ಅತ್ಯಂತ ಕಠಿಣವಾದಂಥ ಒಂದು ಕಾನೂನು ಅಂತ ತರ್ತೀವಿ ಮೈಕ್ರೋ ಫೈನಾನ್ಸ್ ಬಗ್ಗೆ. ಯಾಕಂದ್ರೆ ಆರ್ ಬಿ I govern ಇದು, ಕೇಂದ್ರ ಸರ್ಕಾರ ಇದಕ್ಕೆ ಇದು ಮಾಡಬೇಕಾಗ್ತದೆ. ನಾವು ಅತ್ಯಂತ ಒಂದು ಒಂದು ಜನರ ರಕ್ಷಣೆ ಮಾಡ್ತೇವೆ. ಈಗಾಗಲೇ ಮುಖ್ಯಮಂತ್ರಿಗಳು ಮಾತು ರಚಿಸಿದ್ದಾರೆ. ಈ ಮೈಕ್ರೋ ಫೈನಾನ್ಸ್ ಬಹಳಷ್ಟು ಕೇಸ್ಗಳು ನಾನು ಗೃಹ ಸಚಿವನಾಗಿ ನೋಡಿದ್ದೀನಿ. I M A case, ಇನ್ನೊಂದು ಹೆಸರ ಕೇಸು, ಅಲ್ಲಲ್ಲಿ ಹಳ್ಳಿಯಲ್ಲಿ ಎಲ್ಲರೂ ದ್ವಿಗುಣ ಮಾಡ್ತೀವಿ ಅಂತೇಳಿ ದುಡ್ಡು ತಗೋತಾರೆ. ಈಗ ಎಷ್ಟೋ ಜನ ನಮ್ಗೆ ಗೊತ್ತಾಗ್ತಾ ಇದೆ, ಅದು ಬರೀ ಅವರು ಏನು ಆಧಾರ್ ಕಾರ್ಡ್ ಮೇಲೆ ಇವತ್ತು ಹಣವನ್ನು ತಗೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ಈಗೆಲ್ಲವೂ ಕೂಡ ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕಲೇಬೇಕು. ಅತ್ಯಂತವಾದಂಥ ಕಠಿಣವಾದಂಥ ಒಂದು ಕಾನೂನು ನಾವು ತರಬೇಕು ಮತ್ತು ಕೇಂದ್ರ ಆರ್ ಬಿ ಐನು ಕೂಡ ಸಹಕರಿಸಬೇಕು.
ಸರ್, ರಾಜ್ಯದಲ್ಲಿ ಏಳು ಲಕ್ಷ ಕೇಸ್ಗಳು ಸರ್, ವಿಜಯಪುರದಲ್ಲಿ ಎಪ್ಪತ್ತೆಂಟು ಸಾವಿರ ಕೇಸ್ಗಳು ದಾಖಲಾಗಿದ್ದಾವೆ.
ಏನು
ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆ.
ಅದೇ ಹೇಳ್ತೀನಲ್ಲ, ಈಗ ನಿನ್ನೆ ನಾವು ಬಾ ಭಾಳ ಬಲವಾದ, ಯಾಕಂದ್ರೆ ಇದಕ್ಕೆ ಆರ್ ಬಿ ಐನು ಕೂಡ ಹೆಜ್ಜೆ ಇಡಬೇಕಾಗ್ತದೆ. ಯಾಕಂದ್ರೆ banking comes under R B I. R B I ಇದಕ್ಕೆ ಕೇಂದ್ರ ಸರ್ಕಾರನೂ ಇದನ್ನು ಗವರ್ನೆನ್ಸ್ ಬೇಕು. ಕೇಂದ್ರ ಸರ್ಕಾರನೂ ನಾವೇನು ಕಾನೂನು ಮಾಡ್ತೀವಿ ನಮ್ ಕೂಡ ಅದು ಮಾಡಬೇಕು. ಅಥವಾ ಕೇಂದ್ರ ಸರ್ಕಾರನೂ ಕೂಡ ಇಡೀ ರಾಷ್ಟ್ರದಲ್ಲೇ ಒಂದು ಬಲವಾದಂಥ ಕಾನೂನು ತರಬೇಕು. ಇದು ಒಂದು ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ಕಡೆ ಇವತ್ತು ನಡೀತಾ ಇರುವಂಥದ್ದು. ಕೇಂದ್ರ ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕು, ಆರ್ ಬಿ ಐನು ಕೂಡ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಇದನ್ನ ಒಂದು ಕಡಿವಾಣ ಹಾಕ್ಲಿಕ್ಕೆ ಒಂದು ಬಾ ಬಲಿಷ್ಠವಾದಂಥ ಕಾನೂನನ್ನು ತರಬೇಕು. ಪಾಪ ಬಡವರು ಆಶೆಗಾಗಿ ಇವತ್ತು ಈ ಎಲ್ಲ ಮೈಕ್ರೋ ಫೈನಾನ್ಸ್ ಹಣ ಇಡ್ತಾರೆ. ನಾ I M A case ನಾನು ಗೃಹ ಮಂತ್ರಿ ಇದ್ದಾಗ ನಾನು ನೋಡಿದ್ದೀನಿ. ಪಾಪ ಯಾವ ರೀತಿ ಇವತ್ತು ದಿವಸ ಜನ ಇದು ಮಾಡಿದ್ರು. ತರಕಾರಿ ಮಾರೋದ್ರ ನೂರ ಕೊಟ್ಟಿದ್ರಲ್ಲಿ ಬೀದಿ ವ್ಯಾಪಾರ ಮಾಡುವಂಥದ್ದು.
Sir ನಾಳೆ ಮಾ
Okay, next question.
ತೊಗರಿ ಬೆಳೆಗಾರರಿಗೆ
ಪಾಲಿಕೆ ಚುನಾವಣೆ ಇದೆ ಸರ್, ನಾಳೆ ಪಾಲಿಕೆ ಚುನಾವಣೆ ಇದೆ.
ಪಾಲಿಕೆ ಚುನಾವಣೆ ಇದೆ. ಇಲ್ಲಿ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು ಕೂತಿದ್ದಾರೆ. ಇಲ್ಲಿ ಪೊಲಿಟಿಕಲ್ ಕ್ವಶನ್ಸ್ ನಾವು ಉತ್ತರ ಅವರ ಸಮಕ್ಷ ಉತ್ತರ ಮಾಡೋಕ್ಕಾಗಲ್ಲ.
ಸರ್, ತೊಗರಿ ತೊಗರಿ ಬೆಳೆಗಾರರಿಗೆ
ಪಾಲಿಕೆ ಚುನಾವಣೆ ಇದೆ, ಪಾಲಿಕೆ ಚುನಾವಣೆ ನಡೀತದೆ.
ಇಲ್ಲ, ನಾಲ್ಕು ಪರಿಷತ್ ಸದಸ್ಯರು ಮತಗಳನ್ನು ಏನು ಎಣಿಕೆ ಮಾಡಬಾರ್ದು, ರಿಸಲ್ಟ್ ಡಿಕ್ಲೇರ್ ಮಾಡಬಾರ್ದು ಅಂತ.
ನೋಡೋಣ, ಅದೆಲ್ಲ ಅದೇನೋ ನಿರ್ದೇಶನ ಇದೆ. ಇಲೆಕ್ಷನ್ ಅಂತೂ ನಡೀತದೆ ನಾಳೆ.
ಸರ್, ತೊಗರಿ ಬೆಳೆಗಾರರು
ಕೋರ್ಟ್ನಲ್ಲಿ ಒಂದು ದಿವಸ ಏನು ನಿರ್ಣಯ ಆಗ್ತದೆ ಮುಂದೆ ನೋಡೋಣ.
ಸರ್ ನವರ
ತೊಗರಿ ತೊಗರಿ ಬೆಳೆಗಾರರು ಮಳೆ ಹಾನಿ ಕಳಪೆ ಬಿತ್ತನೆ ಬೀಜ ವಿತರಣೆಯಿಂದ.
ತೊಗರಿ ಬೆಳೆಗಾರ.
ಕಳಪೆ ಬಿತ್ತನೆ ಬೀಜದಿಂದ ಆ ಭಾಳ ನನಗೂ ಕೂಡ ರಿಪೋರ್ಟ್ ಕೊಟ್ಟರು. ಕಳಪೆ ಬೀಜ ಇವತ್ತಿನ ದಿವಸ ಅದು ಬಿತ್ತನೆ ಆಗಿಲ್ಲ. ಇವತ್ತು ಅನುದಾನ ಕೂಡ ಹಿಂದೆನೂ ಕೂಡ ನಮಗೆ ಅದನ್ನು ಕೊಟ್ಟಿದ್ದು, ಅದಾಗಿನೂ ಕೂಡ ನಿನ್ನೆನೂ ಕೂಡ ರೈತ ಸಂಘದವರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಅವರು ಸರಿಯಾಗಿ ಅದು ಫೀಡ್ ಆಗಿಲ್ಲ ಆಗಿಲ್ಲ ಅಂಥೇಳಿ. ಅದು ಯಾವುದೇ ಇದ್ರೂ ಕೂಡ ಅದ್ರ ಬಗ್ಗೆ ನಾವು ವಿಚಾರಣೆ ಮಾಡ್ತೇವೆ. ಮತ್ತು ಕಳಪೆ ಬೀಜದಿಂದ ಆಗಿತ್ತಂದ್ರೆ ಎಷ್ಟು ಪ್ರಮಾಣದಲ್ಲಿ ಕಳಪೆ ಬೀಜದಿಂದ ಆಗಿದೆ ಅದ್ರ ಮ್ಯಾಗೂ ಕೂಡ ನಾವೇನರಲ್ಲಿ ಯಾವುದಾದ್ರು ಕಳಪೆ ಬೀಜದವ್ರು ಮಾರಾಟ ಮಾಡುವಂಥವ್ರನ್ನ ರಕ್ಷಣೆ ಮಾಡುವಂಥದ್ದು ನಮ್ಮ ಸರ್ಕಾರಕ್ಕಿಲ್ಲ, ಅಥವಾ ನಮ್ಗೆ ಯಾವುದೂ ಕೂಡ ಇಲ್ಲ. ಅದು ಯಾವುದೇ ಇರಲಿ, ಅದು ಹವಾಮಾನ ಇರ್ಬೋದು ಅಥವಾ ಕಳಪೆ ಬೀಜ ಇರ್ಬೋದು, ಯಾವುದೇ ಇರಬೇಕು, ಅದನ್ನೆಲ್ಲ ತೆಗೆದುಕೊಂಡು ಸೂಕ್ತವಾದಂಥ ಒಂದು ನಿರ್ಣಯ ತೆಗೆದುಕೊಳ್ತೀವಿ.
ಸರಿ, ಕ್ರೈಮ್ ಕಂಟ್ರೋಲ್ ಮಾಡೋಕ್ಕೆ ಮತ್ತೆ ಇದು ಟ್ರಾಫಿಕ್ ಕಂಜೆಷನ್ ಕಡಿಮೆ ಮಾಡೋಕ್ಕೆ ಅಂತೇಳಿ ಫೇಸ್ ರೆಕಗ್ನಿಷನ್ ಕ್ಯಾಮ್ರಾ ಮತ್ತು ಅಡ್ವಾನ್ಸ್ ಟೆಕ್ನಾಲಜಿ ಮಾಡಬೇಕನ್ನುವಂಥ ಜಿಲ್ಲಾ ಪೊಲೀಸ್ ಇಲಾಖೆ ಅಂತ ಅದಕ್ಕೆ ಫಂಡ್ಸ್ ರೆಕಾರ್ಡ್ ಮಾಡಿದ್ದಾರೆ.
ಈಗಾಗಲೇ ನಮ್ಮ ನಮ್ಮ ಎಸ್ ಪಿ ಅವರು ಈಗಾಗಲೇ ಒಂದು ಬಂದ ಕೂಡಲೇ ಅವರು ಈ ಟ್ರಾಫಿಕ್, ನಾವು ಅದೇ ಹೇಳಿದ್ದೀವಿ, ಈ ಟ್ರಾಫಿಕ್ ಬಿಜಾಪುರದಲ್ಲಿ ಭಾಳ ಸಮಸ್ಯೆ ಇದೆ ಅಂತೇಳಿ ಅವರು ಈಗಾಗಲೇ ಒಂದು ವ್ಯವಸ್ಥೆಯನ್ನು ಇವತ್ತಿನ ದಿವಸ ಅವರು ತರಲಿಕ್ಕೆ ಇದು ಮಾಡಿದ್ದಾರೆ.
ಹ್ಞೂ
ಅದರಲ್ಲಿ ಏನಂತಂದರೆ
First two is done sir.
improvement in existing traffic signals and additional installment ಅದಾಗಿದೆ ಈಗಾಗಲೇ. A M C for existing hundred cameras from corporations ಅದು ಕೂಡ ಆಗಿದೆ.
ಆಗಿದೆ ಸರ್, ವರ್ಕ್ ನಡೀತಾ ಇದೆ.
ಆಮೇಲೆ ಈಗ ಮಳೆ ವರ್ಕು ಕೂಡ ನಡೀತಾ ಇದೆ.
This is the third one is the future.
ಮೂರನೇ ಫ್ಯೂಚರ್ ಪ್ಲಾನ್ ಅಂತ ಏನಿದೆ ಮುಂದದ್ದು ಇಂಪ್ಲಿಮೆಂಟೇಷನ್ ಆಫ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತು M L based I T M S intelligence based traffic management ಮತ್ತು ಎನ್ಫೋರ್ಸ್ಮೆಂಟ್ ಸಲುವಾಗಿ ಒಂದು ಫಂಡ್ಸನ್ನು ಕೇಳಿದ್ದಾರೆ. ಆ ಫಂಡ್ಸನ್ನು ಕೂಡ ನಾವು ಅವ್ರಿಗೆ ಕೊಡಿಸುವಂಥ ಕೆಲಸ ಮಾಡ್ತೀವಿ.
ಸರ್, ವಿಜಯಪುರ ಗ್ರಾಮೀಣ
ಸರ್ಕಾರದಿಂದ ಕೊಡ್ತೀವಿ ಅಥವಾ ಮತ್ತೆ ಸಿ ಎಸ್ ಆರ್ ಅಲ್ಲಿ ಒಟ್ಟಾರೆ ಅದ್ರ ಫಂಡ್ಸನ್ನು ನಾನು ಕೊಡ್ತೀನಿ. ಅದಕ್ಕೆಲ್ಲ ನೀವು ಎಸ್ಟಿಮೇಷನ್ ಮಾಡಿ ಪ್ರಪೋಸಲ್ ಕೊಡಿ, ಅದನ್ನು ಕೊಡಿಸುವಂಥದ್ದು ಮಾಡ್ತೀವಿ.
ಸರ್ ಅದು ಗೊತ್ತಿಲ್ಲ
ಟ್ರಾಫಿಕನ್ನು ನಮ್ಮ ನೂತನ ಎಸ್ ಪಿ ಅವ್ರು ಬಂದ ಮೇಲೆ ಅವ್ರಿಗೆ ಫಸ್ಟ್ ಟಾರ್ಗೆಟ್ ನಾವು ಅದೇ ಹೇಳಿದ್ವಿ ಬಿಜಾಪುರದಲ್ಲಿ ಟ್ರಾಫಿಕ್ ಅಂತಂದು ಹೇಳಿ ಅದು ಮಾಡಿದ್ದಾರೆ.
ಇಲ್ಲ, ಆಗಿದೆ ಸರ್. ಬೇರೆ ಬೇರೆ ಕಡೆ ಎಲ್ಲ ಸಿಗ್ನಲ್ ಎಲ್ಲ ಜಾಸ್ತಿ ಆಗಿದೆ ಸರ್.
ಈಗ ಇನ್ನು ಮುಂದೆ ಫ್ಯೂಚರ್ ಪ್ಲಾನ್ಸ್ ಈಗ ಎಕ್ಸಿಸ್ಟಿಂಗ್ ಮಾಡ್ತಿದ್ದಾರೆ. ಒಂದನೇದು ಈಗಾಗಲೇ improvement of existing traffic signals ಮತ್ತು ಅಡಿಷನಲ್ ಅಡಿಷನಲ್ ಇನ್ಸ್ಟಾಲ್ಮೆಂಟ್ ಆಗೋಗಿದೆ. ಎ ಎಮ್ ಸಿ ಏನಿದೆಯಲ್ಲ ಫಾರ್ ಹಂಡ್ರೆಡ್ ಕ್ಯಾಮ್ರಾಸ್ ಕಾರ್ಪೊರೇಷನ್ ಅದು ಕೆಲಸ ನಡೀತಾ ಇದೆ. ಮೂರನೇದು ಫ್ಯೂಚರ್ ಪ್ಲಾನ್ಗೆ ಅವ್ರಿಗೆ ಒಂದು ಇದು ಮಾಡಿದಾರೆ, ಅದನ್ನು ನಾನು ಕೊಡಿ, ಪ್ರಪೋಸಲ್ ಗೌರ್ಮೆಂಟ್ಗೂ ಕೊಡಿ. ನಾವು ಖಾಸಗಿ ಸಿ ಎಸ್ ಆರ್ ವಿಚಾರ ಮಾಡ್ತೀನಿ, ಬೇಸ್ಡ್ ಆನ್ what ever ನಿಮ್ಗೆ ಎಷ್ಟು ಇರಬೇಕಾಗ್ತದೆ ಅದನ್ನು ಒಟ್ಟಾರೆ ಇದು ಮಾಡೋ ಮೂಲಕ ಟ್ರಾಫಿಕ್ಕನ್ನು ಇವತ್ತಿನ ದಿವಸ ಇಂಪ್ರೂವ್ ಮಾಡೋ ಕೆಲಸ ಮಾಡ್ತೀನಿ.
ಸರ್,
ಸರ್, ಎಷ್ಟೋ ಜನ ಈ ಪಿ ಎಸ್ ಐಗಳ ಗಾಡಿ ಸೌಕರ್ಯಗಳಿಲ್ಲ ಸರ್, ಗಾಡಿನೇ ಇಲ್ಲ, ಹಳೆವಾಗ್ಯಾವ, ಜಾಸ್ತಿ ಗ್ಯಾರೇಜ್ನಲ್ಲಿ ಉಳಿತಾವ ಸರ್.
ವಾಹನದ ವ್ಯವಸ್ಥೆ ಕಡಿಮೆ ಇದೆ ಸರ್. ಸರ್ಕಾರದಿಂದ ಫಂಡ್ ಬೇಕಾಗಿದೆ ಅಂತ ಸರ್ ನಮ್ಮ ಬಿಜಾಪುರ ಪೊಲೀಸ್ ಇಲಾಖೆ.
ಅದು ನನಗೆ ನಾನು ಎಸ್ ಪಿ ಅವರಿಂದ ಮಾಹಿತಿಯನ್ನು ಪಡ್ಕೊತೀನಿ, ಮಾಡಿ ಪಡ್ಕೊಂಡು ಅದನ್ನು
ಸರ್, ನವರಾಸ್ಪುರ ಉತ್ಸವ ಇನ್ನೂವರೆಗೂ ಎಲ್ಲ ಚಾಳುಕ್ಯ ಉತ್ಸವ ಆಯಿತು, ಹಂಪಿ ಉತ್ಸವ ಆಯಿತು, ರನ್ನ ಉತ್ಸವ
ಸರ್, ವಿಜಯಪುರ ಗ್ರಾಮೀಣ
ಎಲ್ಲ ಆಯ್ತು ಸರ್.
ಆಯಿತು, ಮೈಸೂರು ಉತ್ಸವ ಆಯಿತು.
ಎಂಟು ವರ್ಷ ಆಯ್ತು ಸರ್.
ಆದ್ರೆ ತಾವು ಇದ್ದಾಗ ಒಂದು ಆಗಿದ್ದು, ತಾವು ಉಸ್ತುವಾರಿ ಸಚಿವರಿದ್ದಾಗ ಹಲವಾರು ಕಾರಣದಿಂದ ಪೆಂಡಿಂಗ್ ಐತಿ. ನಮ್ಮದೇ ನಮ್ಮ ಜಿಲ್ಲೆಗೆ ಯಾಕೆ ಬರ ಆಯಿತು?
ಸರ್, ಫಸ್ಟ್ನೇ
ಈಗಲೂ ಈಗಲೂ ನಾನೇ ಇದ್ದೀನಿ, ಈಗಲೂ ನಾನು ಉಸ್ತುವಾರಿ ಸಚಿವ.
ಅದೇ ಯಾಕೆ ಅದಕ್ಕೆ ಹಂಗೆ ಬರಾಗ್ತದೆ? ದಯವಿಟ್ಟು
ನಾನು ಬರ ಅದಕ್ಕೆ ಬರ ಇಲ್ಲ ಮಾಡೋಣ.
ಸರ್, ಬೇರೆ ಜಿಲ್ಲೆಯಲ್ಲಿ ಆಗ ನಮ್ಮ ಜಿಲ್ಲೆಯಲ್ಲಿ ಯಾಕೆ?
ನಮ್ಮ
ಕಳೆದ ಹತ್ತು
ನಿಶ್ಚಿತವಾಗಿ ನವರಸಪುರ ಉತ್ಸವ ಬಹಳ ವಿಜೃಂಭಣೆಯನ್ನು ಆ ಸಲ ಏನ್ ಮಾಡಿದೀವಲ್ಲ ಆ ಥರ ಸಂಗೀತ ಮಹಲಲ್ಲಿ ಮಾಡಿದೀವಿ ನಾವು.
ಹಾಂ, ಮತ್ತು ಹಾಚ ಅದು ಅವಾಗ ಪ್ರಾಮಿಸ್ ಮಾಡಿದ್ರಿ will make it annual feature ಅಂತ ಹೇಳಿ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮಾಡೋಣ. ಈಗ ನಾವು ಇದು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಗದಗದಾಗ ಇದೀನಿ, ಫೆಬ್ರವರಿ ಫಿಫ್ಟೀನ್ತ್ ಮುಗೀತದೆ ನಮ್ಮದು. ಅದು ಮುಗಿದ್ಮೇಲೆ ಪ್ಲಾನ್ ಮಾಡಿ
ಎಲ್ಲಾ ಉತ್ಸವಗಳಿಗೆ ಇದೇ ಮೂರ್ನಾಲ್ಕು ಫಸ್ಟ್
ಟೂ ತೌಸಂಡ್ ಟೂ
ಮಾಡಿ ಕೇಳಿ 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 ಮಾಡ್ಸೋಣ.
ಇದೇ ಉತ್ಸವ ಸ್ಟಾರ್ಟ್ ಆಗಿದ್ದು. ಆದ್ರೆ.
ಈಗ ಕೇಳಿ, ನಾನು ಹೇಳ್ತೀನಲ್ಲ, ಆಯ್ತು, ಅದು ಏಪ್ರಿಲ್ ಮೇ ಬಿಸಿಲು ಇರ್ತದೆ. ಆ ಬಿಸಿಲು ಬಿಟ್ಟು ಸ್ವಲ್ಪ I think ಆಗಸ್ಟ್ನಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ಮೂರು ತಿಂಗಳಲ್ಲಿ
ಹ್ಞೂ
ಮಳೆ
ಒಟ್ಟು ಹಾಂ ಮಾನ್ಸೂನ್ ನೋಡ್ಕೊಂಡು ಅದು ನೋಡ್ಕೊಂಡು ಕ್ಲೈಮೇಟ್ ಅದು ನೋಡಿಕೊಂಡು ಒಟ್ಟಾರೆ ನಿಮ್ಮ ಆಶೆ ಏನಿದಲ್ಲ ಎರಡು ಸಾವಿರದ ಇಪ್ಪತ್ತೈದರ ನಿಶ್ಚಿತವಾಗಿಯೂ ಕೂಡ ನವರಸಪುರ ಉತ್ಸವ ಆಗ್ತದೆ.
ಹಾಂ ಟೂ ಟ್ವೆಂಟಿ ಫೈವ್ ಆಗ್ತೈತಿ, ಈ ವರ್ಷ ಆಗ್ತೈತಿ. Yes,
ನೀವು ಭಾಗಿನೂ ಆಗ್ತಿರೋದ್ರಾಗ active participation ಇರ್ತದೆ.
sir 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 ತೊಗರಿಗೆ ಮಧ್ಯಂತರ ಪರಿಹಾರ ಬರ್ಬೇಕಾಯ್ತು ಬಂದಿಲ್ಲ ಅಂತ ಹೇಳಿ ರೈತರು ರೈತರು ಆರೋಪ ಮಾಡಿದಾಗ ಇದಕ್ಕೆ ಕಾರಣ ಏನಂತ ಹೇಳಿದ್ರೆ ಜಂಟಿ ನಿರ್ದೇಶಕರು ಆ ಟೈಮಲ್ಲಿ ಅನಧಿಕೃತವಾಗಿ ರಜೆ ಹಾಕೊಂಡು ಹೋಗ್ತಾರೆ ಸರ್.
thank you
ರಜೆ ಹಾಕೊಂಡಾಗ ಸರಿಯಾಗಿ ಸರ್ಕಾರಕ್ಕೆ ವರದಿ ಹೋಗಿಲ್ಲ ಅಂತ ಹೇಳಿ
ನಾನು ಅದು ನಿನ್ನೆ ನಿನ್ನೇನೋ ಅವ್ರು ಕೊಟ್ಟಿದ್ದಾರೆ ಒಂದು ಮನವಿಯನ್ನು. ಆ ಮನವಿಯನ್ನ ಬಗ್ಗೆ ನಾನು ಜಿಲ್ಲಾಧಿಕಾರಿಗಳಿಂದ ಮತ್ತು ಸಂಬಂಧಿಸಿದ ಅಧಿಕಾರಿಗಳಿಂದ ನಾನು ಅದನ್ನು ರಿಪೋರ್ಟ್ ಅಂತ ತರಿಸ್ತೇನೆ.
ಸರ್. ಒಬ್ಬ ಅಧಿಕಾರಿಗಳ ರಜೆ ಸಲುವಾಗಿ ನಮ್ಮ ರೈತರು ಅನ್ಯಾಯ.
ಅಲ್ಲ, ಅದೇ ನಾನು ನನಗೂ ನಿನ್ನೆ ಕೊಟ್ಟಿದ್ದಾರೆ.
ಅದೇ ಸರ್, ಅದು ಆರೋಪದಿಂದ
ನಿನ್ನೆ ನನಗೆ ಪಾಪ ಇದು ಮಮದಾಪುರ ತನಕ ಬಂದು ಕೊಟ್ಟಿದ್ದಾರೆ ಅವರು ಅರ್ಜಿ ಬಂದು ಕೊಟ್ಟಿದ್ದಾರೆ.
ಹೌದು ಸರ್. ಅದೇ ಸರ್.
ಅದನ್ನ ಇದು ಮಾಡ್ಕೊಂಡು ಅವ್ರು ಇದು ಮಾಡ್ತಾರೆ. Thank you, ಧನ್ಯವಾದಗಳು.
sir sir cricket stadium ಬಗ್ಗೆ ಸರ್, ಹತ್ತು ಹತ್ತು ಎಕರೆ ಕೊಡಬೇಕನ್ನುವಂಥ ಇದು ಕ್ರಿಕೆಟ್ ಮೂರು ಎಕರೆ ಕ್ರಿಕೆಟ್ ಸ್ಟೇಡಿಯಂ ಬಗ್ಗೆ
ಯಾವುದು ಇಪ್ಪತ್ತು ಎಕರೆ ಗುತ್ತಾಳತ್ತಕ್ಕೆ ಈಗಾಗಲೇ ಲ್ಯಾಂಡ್ ಕೊಡ್ತಾರೆ.
ಇಪ್ಪತ್ತೆ ಕೊಡ್ತಾ ಇದ್ದಾರೆ ಸರ್.
ಆಮೇಲೆ ನಮ್ದೊಂದು ಕೊಡ್ಬೇಕಲ್ಲ, ಕೆ ಡಿ ಬಿ ಕೊಡ್ಬೇಕಲ್ಲ ಅದನ್ನ.
ಸರ್ ನಮ್ಮದೇ K S
K D K ಡಿಗೆ ಅದೇ ಯಾರಿಗದು K D B ಮತ್ತೆ ಅದು ಕೆ ಡಿ ಬಿ
sir K D B.
ಹೌದು ಸರ್, ಕೇಳಿದೆ.
ಕಡೆ ಅದು ಕೆ ಏರ್ಪೋರ್ಟ್ ಫುಡ್ ಪಾರ್ಕ್ದು ಏರ್ಪೋರ್ಟ್ ಏನಾಗಿದೆ ಅಂದರೆ ಈಗ ಈ ನಡುವೆ ಒಬ್ಬರು ಸುಪ್ರೀಂ ಕೋರ್ಟ್ಗೆ ಹೋಗಿ ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಒಬ್ಬರು ಎನ್ ಜಿ ಒ ಸುಪ್ರೀಂ ಕೋರ್ಟ್ಗೆ ಹೋಗಿ ಎಲ್ಲೆಲ್ಲಿ ಈ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಆಗಿಲ್ಲ ಅಂತೇಳಿ ಸುಮಾರು ಎರಡುನೂರ ಎಷ್ಟೋ ಆಡ್ ಕೇಸಸ್, ಎರಡುನೂರ ಎಂಬತ್ತೈದು ಎಷ್ಟೋ ಎಕ್ಸಾಕ್ಟ್ ಫಿಗರ್ ಗೊತ್ತಿಲ್ಲ, ಮತ್ತು ಅದನ್ನು ಒಯ್ದು ಸುಪ್ರೀಂ ಕೋರ್ಟಲ್ಲಿ ಹಾಕಿ ಆ ಸುಪ್ರೀಂ ಕೋರ್ಟ್ನಲ್ಲಿ ಅದು ಪೆಂಡಿಂಗ್ ಇದೆ.
ಹೌದು.
ಸೊ ಆ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ಗೆ ನಾನು ಈಗಲೇ ಅಡ್ವೊಕೇಟ್ ಜನರಲ್ ಅವ್ರ ಮಾಡಿ ಮಾತಾಡಿದ್ದೇನೆ. ಅವರೊಬ್ಬರು ಡೆಡಿಕೇಟೆಡ್ ಒಬ್ಬರನ್ನ ಅಡ್ವೊಕೇಟ್ನ ಹಾಕಿದ್ದಾರೆ. ಹಾಕಿ ಅದನ್ನು ಆರ್ಗ್ಯುಮೆಂಟ್ ಮಾಡಿಸಿ ಇದು ಸರ್ಕಾರ ಇದು ಇದೆ ಯಾಕೆ ಅದು ಅಂತೇಳಿ ಅದನ್ನು ವಾದ ಮಾಡಿಸಿ ಬಹುಶಃ ಒಂದು ಎರಡು ತಿಂಗಳಲ್ಲಿ ಅದನ್ನು ಕುಲ ಮಾಡ್ಕೋತೀವಿ. ಈ ಮಧ್ಯೆ ಇಲ್ಲಿ ಏನು ನಮಗೆ ಈ ಫೈರ್ ಫೈಟಿಂಗ್ ಮಷಿನ್ಸು ಮತ್ತು ಏನಿತ್ತಲ್ಲ ಅದ್ರ ಬಗ್ಗೆ ಭಾಳಷ್ಟು ಮೂರು ಸಲ ಟೆಂಡರ್ ಮಾಡಿದ್ರು ಬಂದಿಲ್ಲ. ಈಗ ನಾಲ್ಕನೇ ಸಲ ಮಾಡಿದ್ದೀವಿ. ಈ ಸಲ ಅವಾಗ ಏನೇನು ಮಾಡಿಫಿಕೇಷನ್ಸು ಎಲ್ಲ ಮಾಡಿಕೊಟ್ಟಿದ್ದೀವಿ. ಆ ಫೈರ್ ಮಷಿನ್ಸ್ ಅಂದ್ರೆ ಈ ಥರ ಇರೋಂಗಿಲ್ಲ, ಒಂದೊಂದು ಏನೋ ಫೈರ್ ವೆರಿ ಹೈ ಎಂಡ್ ಏನಾಗಿದೆ ಅಂದರೆ ಇಡೀ ವಿಶ್ವದಲ್ಲೇ ಇಬ್ಬರೇ ಇದ್ದಾರೆ, ಮೊನೋಪೊಲಿ ಆದಂಗೆ ಆಗಿಬಿಟ್ಟಿದೆ ಅವ್ರಿಗೆ. ಯಾಕೆ ಒಬ್ರು ಬಂದು ಕೊಡ್ತೀವಿ ಅಂತಾರೆ, ಹದಿನೆಂಟು ತಿಂಗಳು ಅಂತಾರೆ, ಅವ್ರು ಎರಡು ತಿಂಗಳು ಭಾಳಕ್ಕೆ ಸ್ವಲ್ಪ ಇದು ಆಗಿದೆ, ಒಂದು ಹಂತಕ್ಕೆ ಬಂದದ. ಅದು ಒಂದು ವೇಳೆ ಇದು ಮಾಡ್ಲಿಕ್ಕೆ ನಾವು ಕಡೆಗೆ ಫೋರ್ ಜಿ ಎಕ್ಸಾಮ್ಷನ್ ತೊಗೊಂಡು ಅದನ್ನು ಮುಗಿಸ್ತೇವೆ. ಇದೆರಡೂ ಸೈಮಲ್ಟೇನಿಯಸ್ ಆಗಿ ನಡೀತದೆ. ಬಹುಶಃ ಶೀಘ್ರದಲ್ಲೇ ಇದು ಒಂದು ಒಂದು ಇದು ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಪಡ್ಕೊಳ್ಳುವಂಥದ್ದು, ಈ ಕಡೆ ಫೈರ್ ಫೈಟಿಂಗು ಮತ್ತು ಇದನ್ನು ಇದು ಮಾಡ್ಕೊಳ್ಳೋದು. ಒಟ್ಟಾರೆ ಒಂದು ನಾಲ್ಕೈದು ಆರು ತಿಂಗಳಲ್ಲಿ ಇವತ್ತು ದಿವಸ ಇದನ್ನು ನಾವು ಇದನ್ನು ಪ್ರಾರಂಭ ಮಾಡುವಂಥ ಕೆಲಸ ಸುಪ್ರೀಂ
ಸರ್ ಈಗ ಸರ್ ರನ್ವೇ ರನ್ವೇಯನ್ನ ಈ ಹೈವೇ ಏನ್ ಮಾಡ್ತಾರಲ್ಲ ಅವ್ರಿಗೆ ಟೆಂಡರ್ ಕೊಟ್ಟಿದ್ರು, ಅದು ರನ್ವೇನು ಸಹ ಕಳಪೆ ಆಗಿದೆ.
ಅದು ರನ್ವೇ ಮೊದಲು ಎ ಟಿ ಆರ್ಗಿತ್ತು ಎಂದು ಈಗ ಅದು ಏರ್ ಬಸ್ಸು ಮತ್ತು ಇದಕ್ಕೆ ಯಾವಾಗಲೂ ಕೂಡ ಎ ಟಿ ಆರ್ ಮಾಡ್ತಾರೆ.
ರನ್ವೇ ರನ್ವೇ ಸರ್.
ಈಗ ಮೊದಲು ಚಿಕ್ಕದಿರ್ತದೆ, ಈಗ ದೊಡ್ಡದು ಮಾಡ್ತಾರೆ. ಮೊದಲು ನೈಟ್ ಲ್ಯಾಂಡಿಂಗ್ ಇದೆ, ಲೈಟ್ ಲ್ಯಾಂಡಿಂಗ್ ಹಾಕಿದ್ವಿ, ಎಲ್ಲ ಮಾಡಿದ್ವಿ. ಒಟ್ಟಾರೆ ಸ್ವಲ್ಪ ತಡ ಆಗಿದೆ. ಕೋರ್ಟು ನಮ್ಮ ಕೈಯಾಗಿಲ್ಲ, ಸುಪ್ರೀಂ ಕೋರ್ಟ್ ಕೂಡ ನಾವು ಇನ್ನೂ ಅನ್ನಕ್ಕೆ ಬರ ಅನ್ನಕ್ಕೂ ಬರೋದಿಲ್ಲ ಅದ್ರ ಬಗ್ಗೆ. ಅದ್ರಾಗ ಸಿಕ್ಕಾಕಿದ್ರಿಂದ ನಾವು ಸಿಕ್ಕಾಕೊಂಡು ಬಿದ್ದಿದ್ದರಿಂದ ನಾವು ಐಡಿಯಲ್ ಆಗಿ ಮೊದಲೇ ತಗೋಬೇಕಾಗಿತ್ತು. ನಾವು ಕೆಲಸ ಪ್ರಾರಂಭ ಮಾಡೋಕ್ಕಿಂತ ಮೊದಲೇ ಇದು ಕ್ಲಿಯರ್ ತಗೋಬೇಕು ಅಂತ ಒಂದು ಕಾನೂನು ಇದೆ. ಅದು ಎಲ್ಲ ಕಡೆನೂ ನಡೆದು ಬಂದ ದಾರಿ ಅದು ಆಗಿದೆ. ಅವ್ರಿಗೂ ನಾನು ತಪ್ಪಂತ ಅವ್ರಿಗೂ ಹೇಳೋದಿಲ್ಲ. ಹಿಂದೆ ಗುಲ್ಬರ್ಗ ಮಾಡುವಾಗಲಿ, ಶಿವಮೊಗ್ಗ ಮಾಡಲಿ, ಈಗ ನಾವು ಬಂದಾಗ ಸಿಕ್ಕೊಂಡಿದ್ವಿ. ಯಾರೋ ಒಬ್ಬರು ಫೈಲ್ ಮಾಡಿದ್ದಾರೆ, ಹಂಗಾಗಿ ಅದು ಸ್ಟಕ್ ಆಗಿದೆ.
ಹೊಸ ರಾಜ್ಯದಲ್ಲಿ ಹೊಸ ವಿಮಾನ ನಿಲ್ದಾಣ ಪ್ರಸ್ತಾಪ ಇದೆ.
ಎಲ್ಲಿ?
ಹೊಸ ವಿಮಾನ ನಿಲ್ದಾಣ ಸರ್, ಜಿಲ್ಲೆಗೊಂದು ಆಗ್ಬೇಕನ್ನೋದು, ಜಿಲ್ಲೆಗೊಂದು ವಿಮಾನ ನಿಲ್ದಾಣ ಆಗ್ಬೇಕಂತ ಹೇಳಿ ಪ್ರಸ್ತಾಪ ಇದೆ.
ಎಲ್ಲಿದು? ಎಲ್ಲಿ? ಬಿಜಾಪುರಕ್ಕೆ ಹಾಕ್ತಾರಲ್ಲ,
ಮತ್ತು ಈ ಬಾಗಲಕೋಟೆ
ಬೇರೆ ಜಿಲ್ಲೆಯಲ್ಲಿ
ನಡೀತಾ ಇದಾವೆ, ನಡೀತಾ ಇದೆ. ಈಗ ಬಳ್ಳಾರಿದ ಒತ್ತಾಯ ಅದ, ಕೊಪ್ಪಳದದ, ಬಾಗಲಕೋಟದೈತಿ, ನಿಮ್ಮ ಯಾವುದಾದ್ರು ವಿಜಯನಗರದವ್ರ ಮನೆ ಅವರು ಕೇಳ್ಯಾರ, ಹಾಂ ರಾಯಚೂರ್ದೈತಿ. ರಾಯಚೂರು ಈಗಾಗಲೇ ಅದು ನೋಡಿದ್ರೆ ಈಗ ಭಾಳ ಕಡೆ ಬೇಡಿಕೆಗಳದಾವೆ. ಹಾಸನ ಇದೆ, ಭಾಳಷ್ಟು ಕಡೆ ಬೇಡಿಕೆ ಇದಾವೆ. ಎಲ್ಲಿ ವಯಬಿಲಿಟಿನೂ ಬರಬೇಕಲ್ಲ. ಬರೀ ನಾವು ಸುಮ್ಮನೆ ಎಲ್ಲ ಜಿಲ್ಲೆಗೆ ಒಂದು ಏರ್ಪೋರ್ಟ್ ಮಾಡ್ತೀವಿ ಕೂಡ ಏರ್ಪೋರ್ಟ್ ಮಾಡಿ ಮಾಡ್ಮೇಲೆ ಅದು ನಡಿಬೇಕಲ್ಲ. ಯಾಕಂದ್ರೆ ಉಡಾನ್ ಉಡಾನ್ ಇರೋತಿಗೆ ತನ ಚೆನ್ನಾಗಿ ನಡೀತದು. ಉಡಾನ್ ಯಾವಾಗ ಅದು ಕನ್ಸೆಷನ್ ಬಂದಾಕೈತಲ್ಲ, ಮುಂದೆ ಎಲ್ಲ ಏರ್ಪೋರ್ಟ್ಸ್ದು ಭಾಳ ಕಷ್ಟ ಕಷ್ಟಕರ ಅದು ಆಗ್ತದೆ. ಈಗೆಲ್ಲನೂ ಕೂಡ ಇದಾವೆ. ಅದನ್ನೆಲ್ಲ ಫಿಸಿಬಿಲಿಟಿ ನೋಡ್ಕೊಂಡು ವಯಬಿಲಿಟಿ ನೋಡ್ಕೊಂಡು ಮಾಡ್ತೀವಿ. ಎಲ್ಲ ಕಡೆ ಎಲ್ಲೆಲ್ಲಿ ವಯಬಿಲಿಟಿ ಇದೆ ಅಲ್ಲೆಲ್ಲ ಕಡೆ ಏರ್ಪೋರ್ಟ್ ಮಾಡ್ತೀವಿ.
ಸರ್ ಸರ್ ಮುಖ್ಯ ಮುಖ್ಯಮಂತ್ರಿಯವರೇ ಹೇಳಿದ್ದಾರೆ ಎಲ್ಲ ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜ್ ಕೊಡ್ತೀವಿ ಅಂತೇಳಿ, ಸರ್ಕಾರಿ
ಜಿಲ್ಲೆಯಲ್ಲಿ ಇನ್ನೊಂದು
ಹೌದೌದು, ನಿಶ್ಚಿತ ನಿಶ್ಚಿತವಾಗಿಯೂ ಕೂಡ S, ನಾವು ನಿಶ್ಚಿತವಾಗಿಯೂ ಕೂಡ ಬಿಜಾಪುರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಆಗಬೇಕು.
ಮೆಡಿಕಲ್. ಬಿಜಾಪುರ ಜಿಲ್ಲೆ ಮೆಡಿಕಲ್ ಕಾಲೇಜ್ ಇನ್ನೂ we have every facilities there in government hospital.
ಆ ದಿಶೆಯಲ್ಲಿ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ನಾನು ಕೂಡ ಮಾತಾಡಿದ್ದೀನಿ ಇವರು ಕೂಡ ಪ್ರಕಾಶ್ ಪಾಟೀಲ್.
ಸರ್, ಜಿಲ್ಲೆಗೆ ಉಷ್ಣ ವಿದ್ಯುತ್ ಸ್ಥಾವರ ಏನೋ ಮತ್ತೊಂದು
ಆ
ಮತ್ತೊಂದು
ಬೇಡಿಕೆ ಸರ್ಕಾರ ಕೇಳಿದ್ದಾರೆ.
ಮಣೂರ್ ಮಣೂರ್ ಮಣೂರಲ್ಲಿ.
ಆ ಮಣೂರಲ್ಲಿ ಒಂದು ದಿವಸ ಕೇಂದ್ರ ಸರ್ಕಾರ ಒಂದು nuclear thermal power plant ಸಲುವಾಗಿ ಮಣೂರು ಮತ್ತು ಮೂರು ರಾಜ್ಯದಲ್ಲಿ ಮೂರು ಕಡೆ ಅವರು ಇದು ಮಾಡಿದ್ದಾರೆ.
ಉಷ್ಣ ಇಲ್ಲ ಇದು nuclear power plant.
ಮಣೂರು ಏನಂತ ಇನ್ವೆಸ್ಟಿಗೇಷನ್, ಪ್ರಾಥಮಿಕ ಹಂತದ ಇನ್ವೆಸ್ಟಿಗೇಷನ್ ಅಂದ್ರೆ ಪ್ರಿಲಿಮಿನರಿ ಜೋಗ ಜಿಯೋಲಜಿಕಲ್ ಇನ್ಸ್ಟಿಟ್ಯೂಷನ್ ಮಣೂರು ವಿಜಯಪುರ ಜಿಲ್ಲೆಯಲ್ಲಿ, ಕುಕ್ಕನಾಳ ಕುಕ್ಕಪ್ಪನಾಳ ಕುಕ್ಕನಪಳ್ಳಿ ಕೊಪ್ಪಳದಲ್ಲಿ, ಹರ್ಕವಟಗಿ ರಾಯಚೂರು ಡಿಸ್ಟ್ರಿಕ್ಟಲ್ಲಿ ಮೂರು ಕಡೆ ಅದನ್ನ ಅವರು ಒಂದು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಸಾಯಿಲ್ ಕಂಡೀಷನ್ ಬಗ್ಗೆ ಮಾಡ್ತಾರೆ.
ಈಗಾಗಲೇ ಒಂದಿರುವಾಗ ಮತ್ತೊಂದು ಯಾಕೆ ನಮ್ಮ ಜಿಲ್ಲೆಯಲ್ಲಿ?
ನೋಡೋ ಅದ್ರ ಬಗ್ಗೆ ನಾವು ಎಲ್ಲ ರೀತಿ ಸಾಧಕ ಬಾಧಕ ಅಂತ ತಿಳ್ಕೊಂಡು ನಿರ್ಣಯ ತಗೋತೀವಿ.
ಅಲ್ಲ ಸರ್, ಒಮ್ಮೆಗೆ ಅವು ಮಾಡಕ್ಕೆ ಬಂದಾಗ ಮತ್ತೆ ಸ್ಟಾಕ್ ಆಗುತ್ತೆ, ರೈತರಿಗೆ ಸಮಸ್ಯೆ ಆಗುತ್ತೆ.
ರೈತರ ಭೂಮಿ ಹೋಗ್ತವೆ ಮತ್ತೆ.
ಅದೇ ನೋಡೋಣ, ಈಗ ನೋಡೋಣ ಅದು ಎಲ್ಲ ಸಾಧಕ ಬಾಧಕ, ಅದಕ್ಕೆ ನಮ್ಗೇನಾದ್ರು ಉಪಯೋಗ ಇದೆಯಾ, ಬಾಧಕ ಇದೆಯಾ ಎಲ್ಲ ನೋಡ್ಕೊಂಡು ನಾವು ನಿರ್ಣಯ ತಗೋತೀವಿ.
Yes.
Thank you.
ಜಿಲ್ಲಾಡಳಿತದಿಂದ ವರದಿ ಹೋಗಿದೆ ಸರ್ ಅದ್ರ ಬಗ್ಗೆ ಸರ್ಕಾರಕ್ಕೆ?
ಇಲ್ಲ ಇಲ್ಲ, ಈಗ ಅವರು ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಜಿಲ್ಲಾಡಳಿತದಿಂದ
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲ ಇದು. ಕೇಂದ್ರ ಸರ್ಕಾರ ಅವರು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಪ್ರಾಥಮಿಕ ಏನದು ಇನ್ವೆಸ್ಟಿಗೇಷನ್ ಏನು ಸಮೀಕ್ಷೆ ಮಾಡ್ತಾ ಇದ್ದಾರೆ.
ಸಮೀಕ್ಷೆ.
ಪ್ರಕರಣದಲ್ಲಿ ಅವರು ಚುರುಕು ಒಳಗಾದವರು ತುಂಬ ಸೀರಿಯಸ್ ಇರ್ತಾರೆ.
ನಾನು ಮಾತಾಡಿದ್ದೀನಿ ಈಗಾಗಲೇ. ನಾನು ಅದನ್ನ ಅವ್ರದ್ದು ಇದು ತಗೊಂಡು ಮುಖ್ಯಮಂತ್ರಿಗಳ ಪರಿಹಾರ ಇದೆಯಲ್ಲ, ಅವ್ರಿಗೆ ಏನು ಹಾಸ್ಪಿಟಲ್ ಬಿಲ್ಸ್ ಇದಾವಲ್ಲ, ಅದನ್ನ ನಾನು ಮಾಡಿಸ್ಕೊಡ್ತೀನಿ
ಎಸ್
ಪ್ರಕರಣಗಳು ಜಾಸ್ತಿ ಆಗ್ತವೆ ಸರ್ ಅಲ್ಲಿ.
ಮಾಡಿಸ್ಕೊಡ್ತೀನಿ. ಅದನ್ನೆಲ್ಲನೂ ಎಸ್ ಪಿ ಅವ್ರಿಗೆ ಮೊನ್ನೆ ಸಿ ಸಿ ಎಂ ಅವ್ರು ಮಾತಾಡಿದಾರೆ.
ರಾತ್ರಿ ರಾತ್ರಿ ಜನಗಳು ಮಲಗ್ತಾ ಇಲ್ಲ ಸರ್, ಕಳ್ಳರ ಹಾವಳಿ ಜಾಸ್ತಿ ಆಗಿದೆ ಸರ್.
ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಎಲ್ಲ ಬಾರ್ಡರ್ ಜಿಲ್ಲೆಗಳಲ್ಲಿ, ಈ ಕಡೆ ಮೈಸೂರು ಇರ್ಬೋದು, ಈ ಕಡೆ ಮಂಗಳೂರು ಇರ್ಬೋದು, ಎಲ್ಲ ಕಡೆನೂ ದಿವಸ ಇದೊಂದು ಮಹಾರಾಷ್ಟ್ರದ ಗ್ಯಾಂಗು, ಈ ಕಡೆ ಮಧ್ಯಪ್ರದೇಶ್ ಗ್ಯಾಂಗು, ತಮಿಳ್ನಾಡು ಗ್ಯಾಂಗು, ಹಿಂಗೆಲ್ಲ ಕಡೆ ಕಿರಿಕಿರ್ತದೆ. ಅದಕ್ಕೆ ಭಾಳ ಇವರು ಕೂಡ ವರಿಷ್ಠಾಧಿಕಾರಿಗಳು ಹೇಳಿದ್ದೀವಿ, ನೀವು ಸ್ವಲ್ಪ ಎಲ್ಲ ಪ್ಯಾಟ್ರೋಲಿಂಗ್ ಗಿಟ್ರೋಲಿಂಗ್ ಎಲ್ಲರೂ ಕೂಡ ನಿಮ್ಮ ಇದಕ್ಕೆ ಭಾಳ ಅಲರ್ಟ್ ಆಗಿರೋ ಅಂತ ಹೇಳ್ರಿ, ನೈಟ್ ಅಂತ ಹೇಳಿ.
ಜನಾನೇ ಗಸ್ತು ತಿರುಗ್ಲಿಕತ್ತಾರ, ಜನನೇ ಗಸ್ತು
ಹಾಂ
ಜನನೇ ಸ್ವಯಂ ಪ್ರೇರಿತವಾಗಿ
ತಿರುಗಿ ಸ್ವಯಂ ಪ್ರೇರಿತ ರಾತ್ರಿ ಅವರ ಪೆಟ್ರೋಲಿಂಗ್ ಮಾಡತ್ತಾರೆ.
ಹಾಂ
ಸ್ವಯಂ ರಕ್ಷಣೆ ಟೀಮ್ ಮಾಡ್ಕೊಂಡು ಓಡಾಡ್ತಾರೆ ಸರ್.
ಆಮೇಲೆ ನಿದ್ರೆ ಬರ್ತಾ ಇಲ್ಲ, ಎಲ್ಲರೂ ಎಚ್ಚರ ಇದೆ.
ಪಾಪ ನಾ ಅವ್ರಿಗೆ ಜನರು ಕೂಡ ಎಚ್ಚರಿಕೆಯಿಂದ ಅಲ್ಲಿ ಅಸೋಸಿಯೇಷನ್ ಸಂಘ ಏನಿದಾವ ಅವರು ಮಾಡಲಿ, ನಮ್ಮ ಅವರು ಕೂಡ ಪೊಲೀಸರು ಕೂಡ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡ್ತಾರೆ.
ವಾಹನದ ವ್ಯವಸ್ಥೆನೇ ಇಲ್ಲ ಸರ್, ಹೆಂಗ್ ಮಾಡ್ಬೇಕು ಅನ್ನೋದು.
ಮಾಡ್ಸೋದು ಮಾಡ್ತೀವಿ. Thank you,
sir, ಈಗ ಸರ್ ನೂತನ ಜಿಲ್ಲಾಡಳಿತ ಸರ್ ಇನ್ನು ಯಾವಾಗ ಸರ್ ಕಾಮಗಾರಿ ಸ್ಟಾರ್ಟ್?
thank you.
ಒಂದು ಹೇಳ.